ನಮಸ್ಕಾರ ನಮ್ಮೆಲ್ಲ ರೈತ ಬಂದವರಿಗೆಲ್ಲ, ಹಂಗಿದ್ರಿ ಎಲ್ಲ ಆರಾಮಿದ್ರಿ? ನಾವು ಆರಾಮಂದ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ದೇವರಗುಡ್ಡ ದನಗಳ ಜಾತ್ರೆಗೆ ಎರಡನೇ ದಿನ ಬಂದಿದೆ ನೋಡ್ರಿ. ಈ ಜಾತ್ರೆ ನಿನ್ನಿಂದ ಶುರುವಾಗಿದೆ. ಹೆಚ್ಚು ಕಡಿಮೆ ನಿಮಗೆ 15ನೇ ತಾರೀಕುವರೆಗೂ ಇರ್ತೈತೆ ನೋಡಿ ಈ ಜಾತ್ರೆ. ಇವತ್ತಂತೂ ನೋಡಿ ಪ್ರಸನ್ನ ಅವರು 35 ಜೋಡಿ ಇದಾವೆ, ಇನ್ನು 5 ಜೋಡಿ ಬರ್ಲಿಕ್ಕಿದಾವಂತೆ. ಎಲ್ಲ ಟಾಪ್ ಕ್ವಾಲಿಟಿ ಎತ್ತುಗಳಿದಾವೆ ನೋಡ್ರಿ. ಸೊ ಎಲ್ಲ ಡೀಟೇಲ್ಸ್ ಹೇಳ್ತಿದ್ದೀನಿ ಈ ವಿಡಿಯೋದಲ್ಲಿ, ಏನು ರೇಟು ಏನು ಹಲ್ಲು ಇದಾವೆ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲೆಲ್ಲ ಕ್ಲಿಯರ್ ಆಗಿ ಹೇಳ್ತೀನಿ. ಆದರೆ ಅವ್ರು ಹೇಳ್ತಿದ್ದಾರೆ ಇಲ್ಲಿ ಹೇಳಿದ್ದೆ ಫೈನಲ್ ಆಗಲ್ಲ, ಕೂತ್ ಮಾತಾಡ್ತೀನಿ, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ನೀವು ಬಂದು ಮಾತಾಡ್ಬೋದು ನೋಡ್ರಿ. ಬನ್ನಿ ಹಾಗಾದ್ರೆ ವಿಡಿಯೋ ಶುರು ಮಾಡೋಣ. ನಮಸ್ಕಾರ ಪ್ರಸನ್ನ, ಯಾವ ಬಂದ್ರಿ?
ಹಾಂ ನಮಸ್ಕಾರ. ನೈಟ್ 2:30 ಆಯ್ತು ಬಂದಾಗ.
ಎಡವ್ರ ಆಯ್ತು ರೀ.
ಹ್ಞೂ, ನಿನ್ನೆ ಎಲ್ಲ ಅಲ್ಲಿಂದ ತುಂಬ್ಕೊಂಬರಕ್ಕೆ ಹೋಗಿದ್ವಿ ನಾವು.
ನಿನ್ನೆ ಬಂದಿದ್ರಿ, ಇರಲಿಲ್ಲ ನೀವು. ಹಾಂ,
ಅಲ್ಲಿಂದ 2 ಲೋಡ್ ಒಮ್ಮೆ ತಗೊಂಬಂದ್ವಿ. ಮೊನ್ನೆ ಒಂದು ಲೋಡ್ ಕಳಿಸಿದ್ವಿ, ತಿರ್ಗಾ ಮತ್ತೆ 2 ಲೋಡ್ ತಗೊಂಬಂದ್ವಿ.
ಎರಡು ಲೋಡ್ ಬಂದವ್ರಿ. ಅದೇ ಅದೇ ರೀ, ಎರಡು ಲೋಡ್ ಬಂದಿದ್ದಾವ್ರಿ.
ಹ್ಞೂ,
ಹಾಂ ಹಾಂ, ಟೋಟಲ್ ಎಷ್ಟು ಜೋಡಿ ಆಗ್ಯಾವ್ರಿ ಇವತ್ತು ಹಂಗಾದ್ರೆ?
36 ಜೊತೆ ಹೊಂಟಿದಾವೆ ಈಗ.
36 ಜೋಡಿ ಇದಾವ್ರಿ.
ಇನ್ನೂ 5 ಜೊತೆ ಬಂದಿಲ್ಲ, ಇನ್ನು ಬರ್ಬೇಕು, ನಾಳೆ ತರ್ಸೋಣ ಅಂತ.
ಇನ್ನು ಐದು ಬರ್ಬೇಕು. ಹಾಂ ಹಾಂ, ಎಲ್ಲ ದೊಡ್ಡ ಸೈಜಿನ ಅದಾವ್ರಿ ಇವ.
ಎಲ್ಲ ಸೈಜ್ ಎಲ್ಲ ಒಳ್ಳೆ ಕರನೇ, ಒಳ್ಳೆ ಟಾಪದ ಕರುಗಳು
ಹಾಂ ಹಾಂ ಹಾಂ, ಎಲ್ಲ ಹಳ್ಳಿ ಕಾರಲ್ಲಿ ಬರ್ತಾವ್ರಿ, ಬೆಡ್ಸಾಲ್.
ಎಲ್ಲ. ಹಳ್ಳಿ ಕರ ಬೆಡ್ಸಾಲ್, ಇವು ಬೆಡ್ಸಾಲ್ ಬರುತ್ತೆ ಜೊತೆ.
ಹಾಂ ಹಾಂ, ಸರಿ, ಒಂದೊಂದು ಮಾಹಿತಿ ಕೊಡ್ರಿ ಹೆಂಗಾದ್ರೆ ಇವತ್ತು.
ಹ್ಞೂ, ಬರ್ರಿ ನೋಡ್ರಿ.
ಓಕೆ,
ಇದು ಅಲ್ಲ ಚೀಲ. ಹ್ಞೂ, ಅಲ್ಲ ಚೀಲ.
ಹಲ್ಲು ಹಚ್ಚಿಲ್ಲ ರೀ? ಹಾಂ ಹಾಂ, ಹಲ್ಲು ಹಚ್ಚಿಲ್ಲ ಅಂತ ನೋಡಿ ಕರುಗಳು ಸಖತ್ತಾಗಿದೆ.
ಹ್ಞೂ,
ಇನ್ನೂ ಒಳ್ಳೆ ಬೆಳಿತಾವಲ್ರಿ ಇವು?
ಅಯ್ಯೋ, ಇನ್ನು ಭಾಳ ಚಂದ ಬೆಳಿತವ್ರೆ.
ಅದಾವ್ರಿ, ಒಳ್ಳೆ ಮೇಂಟೈನ್, ಅದೇ ಒಳ್ಳೆ ಮೇಂಟೈನ್ ಮಾಡಿದರೆ ನೋಡಿ ಮಸ್ತಾಗಿದೆ, ಚಂದ ಕಾಣ್ತಾವೆ, ನೋಡ್ಬೋದು.
ಹುಟ್ಟಣಿಕೆ ಅದಾವಲ್ಲ, ಹ್ಞೂ, ಹುಟ್ಟಣಿಕೆ ಮೇಲೆ ಚೆನ್ನಾಗಿ. ಹ್ಞೂ,
ಹೇಳ್ತೀರಿ ಇವಕ್ಕೆ ವ್ಯಾಪಾರ?
1.60 ಹೇಳ್ತಾರೆ ವ್ಯಾಪಾರ.
1.60 ಹೇಳ್ತಿದ್ದಾರೆ.
ಹ್ಞೂ,
ಸೊ ಕೊಡೋದು ಬಂದರೆ
ಒಟ್ಟು ಏನಿಲ್ಲ ಒಂದು 40ರಿಂದ ಮುಂದೆ.
1.40 ಮುಂದೆ ಕೊಡ್ತಾರೆ ನೋಡಿ.
ಹ್ಞೂ,
ಸೊ ಕೂತ್ ಮಾತಾಡಿದ್ರೆ ಏನು ಬೇಕಾದ್ರೆ ಏನು ಮಾಡ್ಕೊಡ್ತಾರೆ, ವ್ಯವಹಾರದಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ, ಮಾತಾಡ್ಬೋದು ಹಂಗೆ.
1,000 ಹೆಚ್ಚು ಕಮ್ಮಿ ಕುತ್ಕೊಂಡಾಗ ವ್ಯವಹಾರದಾಗ. ಹಾಂ, ಇವು ಎರಡಲ್ಲಿ ಇವು.
ಇವ್ರಿ ಎರಡು ಎರಡಲ್ಲ ಅಂತ ನೋಡಿ ಇವು.
ಹಾಂ, ಎರಡು ಎರಡಲ್ಲಿ ಇವು. ಹಾಂ, ಈಗ ಎರಡಲ್ಲಿ ಬಂದವ್ರಿ.
ಈ ಎರಡಲ್ಲಿ ಬಂದವ್ರಿ, ಒಳ್ಳೆ ಬೆಳೆದಿದ್ದು ನೋಡ್ರಿ ಎರಡಲ್ಲಿಗೆ.
ಹ್ಞೂ
ಹಾಂ, ಇನ್ನೂ ಒಳ್ಳೆ ಬೆಳೀತು ಅಂತೀರ ಜಾತಿ ಅದೇ.
ಹ್ಞೂ, ಜಾತಿ ಕರ, ಹಳ್ಳಿ ಕರ ಬರ್ತವು.
ಹಾಂ ಹಾಂ,
ಒಂದೇ ಜಾತಿ ಒಂದೇ ಕುಲ.
ಓಕೆ. ಹೇಳ್ತೀರಿ ಇವಕ್ಕೆ ವ್ಯಾಪಾರ?
ಇವಕ್ಕೆ 2.60 ಹೇಳ್ತಾರೆ.
2.60 ಹೇಳ್ತಿದ್ದಾರೆ ನೋಡಿ.
ಹ್ಞೂ ಹ್ಞೂ, ಒಟ್ಟು 2ರಿಂದ ಮುಂದೆ ಆದ್ರೆ ಕೊಟ್ಬಿಡಿದ್ರಿ.
ಎರಡಲ್ಲಿನೂ ಕೊಡೋದು ಬಂದರೆ ಎರಡರಿಂದ ಮುಂದಾದರೆ ಕೊಡ್ತೀರಿ.
ಹ್ಞೂ,
ಇವೆಲ್ಲ ಕೆಲಸ ಮಾಡಿದವರಲ್ಲಿ ಚೆನ್ನಾಗಿ ಕಲ್ಸಿರ್ತಾರೆ, ಸ್ವಲ್ಪ ಕಲಿಸ್ಬೇಕು.
ಕಲ್ಸಿರ್ತಾರೆ, ಕಲ್ಸಿರ್ತಾರೆ. ಆಮೇಲೆ ನಾವು ಕಲ್ಸೇಬೋದು, ಯಾಕಂದ್ರೆ ಸಣ್ಣ ವಯಸ್ಸಲ್ಲ, ಎರಡಲ್ಲೆಲ್ಲ ಕಲಿತಾವು.
ಹಾಂ, ಈಗ ಎರಡಲ್ಲ, ಹಾಂ ಅದೇ ಕಲಿತಾವ. ಹಾಗೆ ಸೊ ನಾವೇ ಆ ಥರ ಅದು ನಿಜ.
ನಾವು ಹೆಂಗೆ ಕಲಿಸ್ತೇವೆ ಹಂಗೆ ಕಲಿಯುತ್ತೆ, ಚೆನ್ನಾಗಿ ಕಲಿತು.
ಸೊ ಕಡೆಯಲ್ಲಿನೂ ಎಲ್ಲ ರೂಢಿ ಆಗಿರ್ತಾವೆ.
ಹ್ಞೂ,
ಇವೆಲ್ಲ ಎರಡಲ್ಲಿನೂ ಇನ್ನು ಅಲ್ಲಿ ಮಾಡ್ಲಿದ್ದು ಸ್ವಲ್ಪ ನಾವು ರೂಢಿ ಮಾಡ್ಕೋಬೇಕು.
ಹೌದು. ಹ್ಞೂ,
ಓಕೆ, ಸೊ ಹಾಗೆ ನೋಡಿ ಅಣ್ಣರು, ಇವು ಅಲ್ಲಿ ಮಾಡಿಲ್ರಿ, ಇವು ಭಾರಿ ಅದ ನೋಡ್ರಿ, ಅಲ್ಲಿ ಮಾಡ್ಲಿದ್ದು ಇನ್ನು ಒಳ್ಳೆ ಬೆಳಿತಾವು.
ಇವು ಅಲ್ಲಿ ಮಾಡಿಲ್ಲ ಇವು. ಹ್ಞೂ, ಅಲ್ಲಿ ಮಾಡಿಲ್ಲ ರೀ. ಹ್ಞೂ, ಭಾರಿ ಕರಾಕ ದಡ ಗಿಡ.
ಮೈಕಟ್ಟ ನೋಡಿ, ಒಳ್ಳೆ ಮೈಕಟ್ಟು ಹೊಂದಿದ್ದವು. ಈಗ ಹೇಳ್ತೀರಿ ಪ್ರಸನ್ನ ಅವ್ರು?
ಇವಕ್ಕೆ 3.20 ಹೇಳ್ತೇವೆ.
3.20. ಹಲ್ ಮಾಡಿಲ್ಲ ನೋಡಿ ಕರುಗಳು ಸಖತ್ತಾಗಿದಾವು.
ಹ್ಞೂ,
ಕೊಡೋದಾದ್ರೆ?
ಒಟ್ಟು ನಾವು ತಂದಿರೋದು ಅವನ್ನ 2.5 ಬಿದ್ದವ್ರಿಗೆ ಬಂದು ಇಳೈತಿಗೆ.
ಹಾಂ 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 ಹಾಂ, ಸೊ ಹೆಚ್ಚು ಕಡಿಮೆ ಕೊಡ್ತೀರಿ ಸ್ವಲ್ಪ ನೀವು ಸ್ವಲ್ಪ ಲಾಭದಲ್ಲಿ.
ಮುಂದೆ ಹೆಂಗೆ ಬರುತ್ತೆ ಅನ್ಕೊಡ ಹೆಚ್ಚು ಕಮ್ಮಿ. ಹ್ಞೂ, ನಮಗೊಂದು 5-6 ಸಾವಿರ ಉಳಿದ್ರೆ ಸ್ವಲ್ಪ ಜಾತ್ರೆ ಮಾಡ್ಬೇಕು ಅಷ್ಟೆ.
ಓಕೆ, ಅದೇ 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 ಅದಕ್ಕೋಸ್ಕರ. ಹಾಂ ಹಾಂ, ಸೊ ಹೆಚ್ಚು ಕಡಿಮೆ ಕೊಡ್ತಾರೆ ಮಾತಾಡಿದ್ರೆ.
ಹ್ಞೂ, ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ.
ಸೊ ಹಾಗೆ ನೋಡಿ ಇವು ಎರಡಲ್ಲು ನಾಲ್ಕಲ್ ರೀ.
ಎರಡಲ್ಲೂ ನಾಲ್ಕಲ್ಲ ಇವು. ಹ್ಞೂ
ಚಂದ ನೋಡಿ, ಭಾರಿ ಇದಾವೆ ಇವು. ಎರಡಲ್ಲು ನಾಲ್ಕಲ್ಲು.
ಹ್ಞೂ
ಏನಂತೀರಿ ವ್ಯಾಪಾರ ಇವಕ್ಕೆ?
2.60 ಹೇಳ್ತಾರೆ.
2.60, ಎರಡಲ್ಲು ನಾಲ್ಕಲ್ಲು.
ಹ್ಞೂ
ಇವಕ್ಕೇನಾದರೂ ಫೈನಲ್ ರೇಟ್ ಏನು ಇದ್ದಾರೆ? ಎಷ್ಟು ಬಂದರೆ ಕೊಡ್ಬೋದು?
2.20ರಿಂದ ಮುಂದೆ.
2.20 ಹಿಂದೆ ಮುಂದೆ ಬಂದರೆ ಕೊಡ್ತಾರ ನೋಡಿ. ಒಳ್ಳೇದು ಸಾಕತ್ತಿದೆ ಎಲ್ಲ ಇದೇ ಥರ ಇದೆ ನೋಡಿ ಅವ್ರ ಹತ್ರ ಇವತ್ತು ಇವತ್ತು ತೋರಿಸ್ತಾ.
ಹ್ಞೂ
ಸೊ ನೋಡ್ಬೋದು.
ಇವು ನಾಲ್ಕಲ್ಲ ಇವು.
ನಾಲ್ಕಲ್ ರೀ, ಸೇಮ್.
ಸೇಮ್ ಇವು ಅಲ್ಲ, 1000 ಹೆಚ್ಚು ಕಮ್ಮಿ ಅಷ್ಟೇ ಇವು.
ಹಾಂ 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 ರೇಟೆಲ್ಲ ಸೇಮ್ ಬರುತ್ತಂತೀರ?
ಸೇಮ್ ಇವೆರಡು ಜೊತೆ ಸೇಮ್ ಅದ.
ಹಾಂ ಹಾಂ ಹ್ಞೂ ಹ್ಞೂ ಸೊ ಒಳ್ಳೆ ಇದೆ ನೋಡ್ರಿ ಇವು, ಸಖತ್ತಾಗಿದ್ದಾವೆ.
ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕಲ್ಲು.
ಹ್ಞೂ
ಓಕೆ. ಸೊ ಇವು ನೋಡಿ, ಇವು ನಾಲ್ಕಲ್ ರೀ.
ಇವು ನಾಲ್ಕಲ್ಲೇ. ಹ್ಞೂ
ಹಾಂ ಹಾಂ ಸೇಮ್ ಅಂತೀರ ಇವು? ಏನೋ ಸ್ವಲ್ಪ ಏನು ಡಿಫ್ರೆನ್ಸ್ ಐತ್ರಿ?
ಇಲ್ಲ, ಇವು ಕಮ್ಮಿ ಆಗ್ತವೆ, ಇವು ಕಮ್ಮಿ ಇವು.
ಕಡಿಮೆ ಆಗ್ತಾವೆ ರೀ. ಏನಂತೀರ ವ್ಯಾಪಾರ ಇವಕ್ಕೆ?
ಇವಕ್ಕೆ 2.10 ಹೇಳ್ತವೆ.
2.10.
ಹ್ಞೂ
ಕೊಡೋದಾದ್ರೆ
ಒಂದು 65 66 ನಿನ್ನೆ ಕೇಳಿದಾರೆ, ಕೊಟ್ಟಿಲ್ಲ.
ಒಂದು ಹಾಂ ಹಾಂ ಸ್ವಲ್ಪ ಮೇಲೆ ಬಂದರೆ ಕೊಡ್ತಾರೆ, ಒಂಚೂರು ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ.
ಒಟ್ಟು ಹೆಚ್ಚು ಕಮ್ಮಿ 1000 ಹೆಚ್ಚು ಕಮ್ಮಿ. ಹ್ಞೂ ಹ್ಞೂ
1.65 ಹೇಳಿ ಕೇಳಿದಾರಂತೆ.
ಹ್ಞೂ
ಸೊ ಹೆಚ್ಚು ಕಡಿಮೆ ಸ್ವಲ್ಪ ಮೇಲೆ ಬಂದರೆ ಬಿಡ್ತಾರಂತೆ. ಚೆನ್ನಾಗಿದೆ.
ನಾಲ್ಕು ನಾಲ್ಕಲ್ಲ ಇವು.
ನಾಲ್ಕು ನಾಲ್ಕು.
ಇವು ನಾಲ್ಕು ನಾಲ್ಕಲ್ಲ.
ಇವು ನಾಲ್ಕು ನಾಲ್ಕಲ್ ರೀ.
ಹ್ಞೂ
ಈಗೇನು ವ್ಯಾಪಾರ?
ಇವಕ್ಕೂ 2.20 ಹೇಳೋದು.
2.20.
ಹ್ಞೂ
ಕೊಡೋದಾದ್ರೆ?
1000 ಹೆಚ್ಚು ಕಮ್ಮಿ ಅದೇ ಲೆಕ್ಕ ರೀ ಇವು.
ಸೊ ಹೆಚ್ಚು ಕಡಿಮೆ ಅದೇ ಲೆಕ್ಕ.
ಹ್ಞೂ ಅದೇ ಲೆಕ್ಕ
ಹಾಂ ಹಾಂ ಓಕೆ, ಚೆನ್ನಾಗಿದೆ.
ಇವು.
ಇವು ಎರಡಲ್ಲ ರೀ, ಇವು ಎರಡಲ್ಲಿ ಇದೆ ಅಂತ ನೋಡ್ರಿ.
ಹ್ಞೂ ಎರಡು ಎರಡಲ್ಲ ಇವು.
ಸೊ ಆಲ್ಮೋಸ್ಟ್ ಎಲ್ಲ ಎರಡಲ್ಲ ನಾಲ್ಕಲ್ಲಿನೂ ಇದೆ ಅವ್ರ ಹತ್ರ.
ಹಾಂ, ಎಲ್ಲ ಅದೇ ಸಿಸ್ಟಮ್.
ಒಳ್ಳೆ ಟಾಪ್ ಆಗಿದೆ ನೋಡ್ರಿ ಎಲ್ಲ, ಒಂದಕ್ಕೊಂದು ಸಖತ್ ಒಳ್ಳೆ ಮೈಕಟ್ಟಿನ ಇದಾವೆ. ಏನು ಹೇಳ್ತೀರಪ್ಪ ವ್ಯಾಪಾರ?
ಇವಕ್ಕೆ 2.35 ಹೇಳ್ತೀವಿ. 5.
2.35. ಕೊಡೋದಾದ್ರೆ
ಇವು ಹೆಚ್ಚು ಕಮ್ಮಿ ಒಂದು 80 85 ಆದ್ರೆ ಕೊಡ್ತೇವೆ. ಒಂದು 80 85.
1.85 ಆದ್ರೆ ಕೊಡ್ತಾರಂತೆ, 80 85 ಕೊಡ್ತಾರಂತೆ. ಸೊ ಮಾತಾಡಿದ್ರೆ ನೋಡ್ರಿ ಇನ್ನೂ ಒಂದು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ.
ಹ್ಞೂ ಎರಡು ಎರಡಲ್ಲ ರೀ.
ಚೆನ್ನಾಗಿದೆ.
ಹುಲ್ಲು ಅಡ್ಡಪ್ಪ ಅದಕ್ಕೆ.
ಒಳ್ಳೆ ಜಾತಿ ಎತ್ತುಗಳು.
ಹಾಂ, ಜಾತಿ ಕರ
ಇದು ಬೆಡ್ಸಾಲ್ ಜಾತಿ ಎತ್ತುಗಳು ನೋಡ್ರಿ, ಎರಡಲ್ಲಿ ನಾಲ್ಕಲ್ಲು.
ಬಪ್ಪ. ಹ್ಞೂ ಹಾಂ ಹಾಂ ಏ ಬಂದಿತ್ತು.
ಇವಕ್ಕೆ ಹೇಳ್ತಾರೆ
1.70 ಹೇಳ್ತೀವಿ ಇವಕ್ಕೆ.
1.70. ಎರಡಲ್ಲ ಅಂದ್ರಲ್ಲ, ಎರಡಲ್ಲ ನಾಲ್ಕಲ್ಲಿ ಬಂದಿದೆ ಬೆಡ್ಸಾಲ್.
ಎರಡಲ್ಲ ರೀ, ಎರಡಲ್ಲೂ ಒಂದು ನಕಲಿ ಬಂದೈತಿ.
ಫೈನಲ್ ಏನಂಬಾದ್ರಿ ಇದು?
ಒಟ್ಟು 45ರ ಮೇಲೆ ರೀ ಇವು.
1.45 ಮೇಲೆ ಬಂದು ಬಿಡ್ತಾರೆ ನೋಡಿ.
ಹ್ಞೂ
ಒಳ್ಳೇದು. ಒಂದು ಹಲ್ ಮಾಡಿದೆ, ಒಂದು ಹಲ್ ಮಾಡಿಲ್ಲ ಅಂತ ನೋಡಿ ಕರುಗಳು.
ಒಂದು ಅಲ್ಲಿ ಮಾಡೈತೆ.
ಹೇಳ್ತೀರಿ ವ್ಯಾಪಾರ?
ಒಂದು 50 ಹೇಳ್ತೀವಿ.
1.50. ಕೊಡೋದಾದ್ರೆ
ಒಟ್ಟು ಒಂದು 20ರಿಂದ ಮುಂದೆ ಕೊಟ್ಟು.
1.20 ಹಿಂದೆ ಮುಂದೆ ಬಿಡ್ತೀರಿ. ಓಕೆ, ಚಂದ ಇದೆ.
ಇವು ಆರಲ್ಲ ರೀ ಇವು.
ಆರಲ್ ರೀ, ಎರಡು.
ಹ್ಞೂ ಎರಡು ಆರಲ್ಲ ಅದು.
ಓಕೆ, ಎರಡು ಆರಲ್ಲಿ ಇದೆ ಒಂದು ನೋಡ್ರಿ.
ಹ್ಞೂ
ಇವಕ್ಕೆ ಹೇಳ್ತೀರಿ ವ್ಯಾಪಾರ?
ಇವಕ್ಕೆ 1.80 ಹೇಳ್ತೀವಿ ರೀ.
1.80.
ಹ್ಞೂ 50ರಿಂದ ಮುಂದೆ.
ಕೊಡೋದಾದ್ರೆ 50ರಿಂದ ಮುಂದೆ ಕೊಡ್ತೀವಿ. ಓಕೆ,
ಇವು ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕಲ್ ರೀ.
1.70 ಹೇಳ್ತೀವಿ.
1.70 ನಾಲ್ಕಲ್ಲು.
ಹ್ಞೂ
ಕೊಡೋದು ಬಂದರೆ
ಇವು 40ರ ಮೇಲಾದ್ರೆ ಕೊಟ್ಟು.
40ರ ಮೇಲೆ ಆದರೆ ಬಿಡ್ತಾರೆ ನೋಡ್ರಿ. ಚಂದ ಇದೆ, ಭಾರಿ ಇದಾವೆ.
ಎರಡಲ್ಲಿ ಇವು.
ಎರಡಲ್ರಿ.
ಹ್ಞೂ.
ಹೇಳ್ತೀರಿ ವ್ಯಾಪಾರ ಇವಕ್ಕೆ?
1.90 ಹೇಳ್ತೀವಿ.
1.90 ಎರಡಲ್ಲು.
ಹ್ಞೂ, ಎಬ್ಸಪ್ಪ ಅವನು.
ಕೊಡೋದಾದ್ರೆ?
ಅದೇ ಹೆಚ್ಚು ಕಮ್ಮಿ ಒಂದು 50ರ ಮೇಲೆ ಆದ್ರೆ ಕೊಡ್ರಿ.
50ರ ಮೇಲೆ ಬಿಡ್ತೀರಿ. ಓಕೆ, 50ರ ಮೇಲೆ ಹೆಚ್ಚು ಕಡಿಮೆ ಬಿಡ್ತಾರ ನೋಡ್ರಿ.
51, 52 ಆದ್ರೆ.
ಬರೀ ನೋಡು.
1,000 ಹೆಚ್ಚು ಕಮ್ಮಿ ಇವು ಅಷ್ಟೇ ಲೆಕ್ಕ.
ಸೇಮ್ ರೀ. ಓಕೆ, ನಾಲ್ಕಲ್ಲ ಆರಲ್ಲ ರೇಟಲ್ಲಿ ಸೇಮ್ ಹೆಚ್ಚು ಕಡಿಮೆ.
ನಾಲ್ಕಲ್ಲ ಆರಲ್ಲಿ. ಸೇಮು.
ಸೊ ಕೂತ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ.
ಹಾಂ.
ಯಾಕಂದ್ರೆ 35 36 ಜೊತೆ ಇದಾವೆ, ಇನ್ನೂ 5 ಜೊತೆ ಬರ್ಲಿಕ್ಕಿದಾವೆ ಅವರು. ಸೊ ಒಂದೊಂದು ಸೇಮ್ ಇರ್ತಾವೆ ರೇಟು ಅದಕ್ಕೆ.
ಇವು ಎರಡಲ್ಲ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕಲ್ಲ ರೀ.
ಹ್ಞೂ.
ಏನು ಹೇಳ್ತೀರಿ?
ಇವಕ್ಕೆ 1.70 ಹೇಳ್ತೀವಿ.
1.70.
ಹ್ಞೂ.
ಕೊಡೋದಾದ್ರೆ?
ಅದೇ ಸ್ವಲ್ಪ ಹೆಚ್ಚು ಕಮ್ಮಿ 40ರಿಂದ ಬಂದ.
40ರಿಂದ ಮುಂದೆ ಬಿಡ್ತೀರಿ. ಓಕೆ.
ಕಡಲೆ ಬಂದವು ರೀ.
ಆರಲ್ಲಿಂದ ಕಡೆಯಲ್ಲಿ ಬಂದಿದ್ದಾವೆ.
ಹ್ಞೂ.
ಓಕೆ, ಏನಂತೀರಿ ಇವಕ್ಕೆ?
ಇವೆಲ್ಲ ಜಾಸ್ತಿ ರೀ ಇವು. 2.30 ಹೇಳ್ತೀವಿ.
2.30. ಓಕೆ, ಆರಲ್ಲಿಂದ ಕಡೆಯಲ್ಲೂ 2.30 ಹೇಳ್ತಿದ್ದಾರೆ.
ಹ್ಞೂ.
ಸೊ ಬಿಡೋದು ಬಂದರೆ ಏನು ಬಂದ್ರೆ ಬಿಡ್ಬೋದು?
1.80ರಿಂದ.
1.80ರಿಂದ ಮುಂದೆ ಬಿಡ್ತೀರಿ. ಓಕೆ, ಭಾರಿ ಅದ ನೋಡ್ರಿ, ಒಳ್ಳೆ ಮೈಕಟ್ಟದ ಇವು, ಒಳ್ಳೆ ಹಳ್ಳಿಕಾರ್ ಜಾತಿ.
ಹಾಂ, ಇವು ಮೈಸೂರಳ್ಳಿ ಎತ್ತವು.
ಮೈಸೂರು ಮೈಸೂರು ಕಡೆ ಹಳ್ಳಿಕಾರ.
ಮೈಸೂರಳ್ಳಿ ಕಡೆ ಎತ್ತವು. ಹ್ಞೂ, ಜಾತಿ. ಹಾಂ, ಜಾತಿ ಎತ್ತವು.
ಹಾಂ, ಜಾತಿ ಇಲ್ಲ ಪ್ಯೂರ್.
ಹ್ಞೂ.
ಓಕೆ, ಸಾಕಂತ ಇದೆ.
ಅವಕ್ಕೆ 2.80 ಹೇಳ್ತಾರೆ.
2.80. ಸೊ ನೋಡ್ಬೋದು, ಒಳ್ಳೆ ಸೈಜ್ ಇದೆ ನೋಡಿ.
ಸೈಜು ನಡ ಗಿಡ ಒಳ್ಳೆ ಜಾತಿ ಕುಲ ಕತ್ತು ಒಳ್ಳೆ ಉದ್ದ ರೀ ಇವು.
ಅದೇ. ಹಾಂ, ಅದೇ ಅದೇ ರೀ. ಸೊ ನೋಡ್ಬೋದು ನೋಡ್ರಿ, 2.80 ಅಂದ್ರಲ್ಲ, ಕೊಡೋದಾದ್ರೆ?
ಹಾಂ, 2.80 ಹೇಳ್ತಾರೆ. ಎರಡರ ಮೇಲೆ ಆದ್ರೆ ಕೊಡೋದಲ್ಲ.
ಎರಡು ಮೇಲಾದ್ರೆ ಕೊಡ್ತಾರೆ ನೋಡ್ರಿ. ಭಾರಿ ಇದೆ ನೋಡ್ರಿ, ಚೆನ್ನಾಗಿ. ನಾಲ್ಕಲ್ಲ ಆರಲ್ಲ,
ಹ್ಞೂ.
ನಾಲ್ಕಲ್ಲ ಆರಲ್ಲ ಇದೆ ನೋಡ್ರಿ.
ಇವು 2.10 ಹೇಳ್ತಾರೆ.
2.10 ರೀ.
ಹ್ಞೂ.
ಕೊಡೋದು ಬಂದ್ರಿ?
60ರಿಂದ ಮುಂದೆ ಕೊಡೋದ.
60ರಿಂದ ಮುಂದೆ ಬಿಡ್ತೀರಿ. ಓಕೆ.
ಎರಡರ ಮೇಲೆ ಹೇಳ್ತೀವಿ, ಮತ್ತು 61 60ರಿಂದ ಹೇಳ್ತೀವಿ.
ಹಾಂ ಹಾಂ, ಹಿಂದೆ ಮುಂದೆ ಕೊಡ್ತೀವಿ. 1.90. ಹಲ್ಲಾಗೇನದಾರ ಇವು?
ಆರಲ್ಲ ಕಡೆಲ್ಲ.
ಆರಲ್ಲ ಕಡೆಯಲ್ಲ 1.90 ಹೇಳ್ತಿದ್ದಾರೆ.
ಹ್ಞೂ.
ಸೊ ಬಿಡೋದು ಬಂದರೆ
55 ಹಿಂಗೆ ಬಂದ್ರೆ ಕೊಡೋದು.
1.55 ಆ ಥರ ಬಂದರೆ ಬಿಡ್ತಾರ ನೋಡ್ರಿ ಇದು.
ಹಾಂ.
ಓಕೆ, ಈ ಕಡೆಯಲ್ಲಿ ಬರ್ತದನ್ರಿ?
ಇವು ಕಡೆವು.
ಕಡೆಯಲ್ಲ, ಕಡೆಯಲ್ಲ.
ಹ್ಞೂ. 1.25. ಐದು ಹಾಗೆ ಅದಾಗಪ್ಪ ಇವು.
1.25. ಇವು ಜಾತಿಲೇ ಬರೋದು,
ಇದು ನಮ್ಮಲ್ಲಿ ಈ ಕಗ್ಗು ಟೈಪ್ ಒಳಗೆ ಬರತ್ತೆ ರೀ.
ಕಗ್ ಟೈಪ್ ಬರುತ್ತೆ.
ಹಾಂ.
ಓಕೆ, ಬಿಡೋದು ಬಂದ್ರೆ ಏನು ಬಿಡ್ತೀರಿ ಇವು?
ಒಂದ್ರ ಮೇಲೆ.
ಒಂದ್ರ ಮೇಲೆ. ಸೊ ಹೊಡಕ್ಕೆಲ್ಲ ಕಾತಿರ್ತಾವೆ ಇಂಥವೆಲ್ಲ ಕಡೆಯಲ್ಲಿ.
ಹಾಂ, ಅವೆಲ್ಲ ದೊಡ್ಡದಾಗಿರ್ತಾರೆ.
ಅದೇ ದೊಡ್ಡದು.
ಹ್ಞೂ. ನಾಲ್ಕಲ್ ರೀ.
ನಾಲ್ಕಲ್ ರೀ, ನಾಲ್ಕಲ್ಲ ಆರಲ್ಲು ಸಖತ್ತಾಗಿದೆ ನೋಡಿ.
ನಾಲ್ಕಲ್ಲ ಆರಲ್ಲ. 1.60 ಹೇಳ್ತಾರೆ.
1.60 ಹೇಳ್ತಿದ್ದಾರೆ. ಸೊ ಬಿಡೋದು ಬಂದರೆ?
45 ಹಿಂಗೆ ಬಂದ್ರೆ ಕೊಡ್ತಾರೆ.
45 ಹೆಚ್ಚು ಕಡಿಮೆ ಕೊಡ್ತಾರೆ.
ಹ್ಞೂ, ಸಾವಿರ ಹೆಚ್ಚು.
ಸೊ ಮಾತಾಡೋದು.
ಆರಲ್ಲ ಕಡಿಲ್ ರೀ.
ಆರಲ್ಲು ಕಡೆಯಲ್ಲು. ಹೇಳ್ತೀರಿ ಇವಕ್ಕೆ?
1.55.
1.55.
ಹ್ಞೂ.
ಕೊಡೋದು ಬಂದರೆ?
ಹೆಚ್ಚು ಕಮ್ಮಿ ಬಂದ್ರೆ ಒಂದು 30ರಿಂದ ಮುಂದೆ ಕೊಡ್ರಿ.
30ರಿಂದ ಮುಂದೆ, 1,30,000 ಹಿಂದೆ ಮುಂದೆ.
ಹ್ಞೂ, ಬಂದೆ ಬಂದೆ.
ಇವು ಹೊಲಾಗೇನು ಬೆಡ್ಸಾಲೇನ್ರಿ ಇವು?
ಇವು ಬೆಡ್ಸಲ್ರಿ ಇದು. ಹ್ಞೂ, 1.30 ಹೇಳ್ತೀವಿ ರೀ.
1.35.
15 16 ಆದ್ರೆ ಕೊಟ್ಬಿಡಿ.
1.15 16 ಕೊಡ್ತಾರೆ ನೋಡ್ರಿ.
ಹ್ಞೂ.
ಹಲ್ಲು ಕಡೆಯಲ್ಲ ಅಂದ್ರಲ್ಲ?
ಕಡೆ.
ಕಡೆಯಲ್ಲ. ಓಕೆ, ಒಳ್ಳೆ ಗಟ್ಟಿ ಆಯ್ತು.
ಹ್ಞೂ, ಅಲ್ಲ ಒಂದು ಕಡೆ ಹಾಕಂತ ಬೇವನ ಹಾಕಂತ ಅಲ್ಲಿ.
ಇವು ಹೊಲಾಗೇನದು?
ಜವಾರಿ ಜವಾರಿ ರೀ ಇವು.
ಜವಾರಿ.
ಏಯ್ 1.10 ಹೇಳ್ತಾರೆ.
ಓ ಹೋ ಹೋ, 1.10. ಕೊಡೋದಾದ್ರೆ
95 ಹಾಕು.
95 ಆದ್ರೆ ಬಿಡ್ತಾರೆ. ಓಕೆ,
ನಾಲ್ಕಲ್ರಿ ಇವು.
ನಾಲ್ಕಲ್ಲ.
ಬಂದೆ.
ಹೇಳ್ತೀರಾ ಅಪ್ಪ ಇವಕ್ಕೆ?
ಇವಕ್ಕೆ 1.90 ಹೇಳ್ತಾರೆ.
1.90.
ಐ ಚ
ಬಿಡೋದು ಏನು ಬಂದ್ರೆ ಬಿಡ್ತೀರಿ ಇವು?
ಇವು 55 ಹಿಂಗೆ ಅದು ಕೊಡ್ತೀವಿ.
1.55 ಬಿಡ್ತಾರೆ. ಟೋಟಲ್ 35 ಜೋಡಿ ನೋಡಿ, 3 ಲೈನ್ ಅಂತ ತೋರಿಸಿದ್ದೀನಿ.
ಹಾಂ, 35 ಜೋಡಿ.
ಹಾಂ ಹಾಂ,
ಇವತ್ತು ಇವತ್ತು ಇಳಿಸಿರೋದು.
ಇವತ್ತು ತಿಳಿಸಿದರು ಶುರು.
ರೈತರು ಇವತ್ತಿಂದ ಶುರು ಆದ್ರೆ ಹಂಗೆ ಹಿಂಗೆ ಹಂಗೆ ಹಿಂಗೆ.
ಹಾಂ ಹಾಂ. ಸೊ ನಮ್ಮ ರೈತ ಏನೋ ಬಂದರೆ ನಮ್ಮ ಚಾನಲ್ ಕಡೆಯಿಂದ ಸ್ವಲ್ಪ ಏನಾರ ಹೆಚ್ಚು ಕಡಿಮೆ ಮಾಡಿಕೊಡಿ, ನಿಮ್ಮ ಲಾಭ ಅಂತ ಒಂದು.
ಹ್ಞೂ, ಕೊಡ್ತೀರಿ ಕೊಡ್ತೀರಿ, ಅದ್ರ ಬಗ್ಗೆ ಏನಿಲ್ಲ.
ಓಕೆ, ಸರಿ, ಓಕೆ.
ಆಯ್ತು.
ಬ್ಯುಸಿ ಇದ್ದಾರೆ ಈಗ ಅಣ್ಣವ್ರಿಗೆ, ವ್ಯಾಪಾರದಲ್ಲಿ ಬ್ಯುಸಿ ಇದ್ದಾರೆ.
ಹಾಂ,
ಸೊ ಆಮೇಲೆ ಮತ್ತೆ ಮಾತಾಡ್ಸೋಣ.
ಆಯ್ತು.
ಇರಿ ಇರಿ, ಫೋನ್ ನಂಬರ್ ಅಂತ ಹೇಳ್ಬಿಡಿ.
945 9945 66 9094.
9945 66 9094. ನಿಮ್ಮ ಹೆಸರು ಪ್ರಸನ್ನ ಅಂತ.
Prasanna ಅಂತ.
ಓಕೆ, ಮತ್ತೆ ಹಾಗೆ ಗೌಡ್ರ ನಿಮ್ದೊಂದು ನಂಬರ್ ಹೇಳ್ಬಿಡ್ರಿ, ಜಾಸ್ತಿ ಎತ್ತುಗಳು ಆಗ್ತಾವಲ್ಲ, ನಂಬರ್ ಒಂದು ಹೇಳ್ಬಿಡ್ರಿ ಗೌಡ್ರ.
93 53 49 07 42.
93 53 49 07 42. ನಿಮ್ಮ ಹೆಸರು?
ಗಣೇಶ್ ಗೌಡ್ರು.
ಗಣೇಶ್ ಗೌಡ್ರು. ಪ್ರಸನ್ನ ಅವ್ರ ನಂಬರ್ ಬಿಸಿ ಇದ್ರೆ ಇವ್ರ ನಂಬರ್ ಕಾಲ್ ಮಾಡ್ಬೋದು ನೋಡ್ರಿ, ಯಾಕಂದ್ರೆ 35 ಜೋಡಿ ಇದಾವಲ್ಲ, ಅವ್ರ ವ್ಯಾಪಾರದಲ್ಲಿ ಬಿಸಿ ಇರ್ತಾರೆ. ಸೊ ಇವ್ರ ನಂಬರ್ ಕಾಲ್ ಮಾಡಿದ್ರೆ ಇವರು ಡೀಟೇಲ್ಸ್ ಎಲ್ಲ ಹೇಳ್ತಾರೆ ನಿಮಗೆ, ಯಾವ ಎತ್ತು ಏನು ರೇಟ್ ಎಲ್ಲ ಅಂತ ಅಂದ್ಬಿಟ್ಟು. ಓಕೆ, ಹಾಂ, ಮೇಲ್ಗಡೆ ಬನ್ರಿ ಬನ್ರಿ ಹೋಗ.
ಒಂದು ಮ್ಯಾಗ ಮಾಡಿರಿ ಒಂದು. ಹಾಂ, ಅಲ್ಲಿ ಮಾಡಿಲ್ಲ ಒಂದು.
ಸೊ ಇವು ಪ್ರಸನ್ನ ಅವ್ರು ನೋಡಿ ಕರುಗಳು. ಇವು ಅಲ್ಲಾಗೇನದವ್ರಿ? ಅಲ್ಲಿ ಮಾಡಿಲ್ಲ ಅನ್ಸುತ್ತೆ.
ಇವು ಹಾಲು ಮಾಡಿಲ್ಲ ರೀ, ಹಾಲು ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ. ಹೇಳ್ತೀರಿ ಇವಕ್ಕೆ?
ಈಗ ಒಂದು 10 ಹೇಳ್ತದೆ.
1.10.
ಹ್ಞೂ,
ಸೊ 1.10 ಹೇಳ್ತಿದ್ದಾರೆ, ಅಲ್ಲಿ ಮಾಡಿಲ್ಲ.
ಹಾಲು ಮಾಡಿಲ್ಲ.
ಸೊ ಫೈನಲ್ ಏನು ಬಂದರೆ ಬಿಡ್ಬಂಗೆ 90,000 ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ.
ಫೈನಲ್ ಒಂದು 90 90 ಒಂದು. ಹಾಂ,
ಹಳ್ಳಿಕಾರ್ ಜಾತಿಲಿ ಹಳ್ಳಿಕಾರ್ ಬರ್ತಾ?
ಹಳ್ಳಿಕ ಬರ್ತದೆ.
ಓಕೆ, ಹಳ್ಳಿಕಾರ್ ಬರುತ್ತೆ. ಸೊ ಈ ಹಲ್ಲಾಗೇನದ ರೀ ಗೌಡ್ರಿ?
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲ ನಾಲ್ಕಲ್ಲ?
ಹಾಂ ಹಾಂ, ನಾಲ್ಕಲ್ಲ.
ಇದು ನಾಲ್ಕಲ್ಲ, ಇದು ನಾಲ್ಕಲ್ಲ, ಇದು ಎರಡಲ್ಲ.
ಹಾಂ, ಈಗ ಒಂದು 10 ಹೇಳ್ತಾವೆ ರೀ.
ಹೇಳ್ತೀರಿ ಇವಕ್ಕೆ? 1.10.
ಹಾಂ,
ಕೊಡೋದಾದ್ರೆ
ಕೊಡೋದೇ ಒಂದು ಅಂದ್ರೆ ಬರೀ ಹೆಚ್ಚು ಬಂದು ಕೊಡ್ತೇವೆ.
ಒಂದು ಹೆಚ್ಚು ಕಡಿಮೆ ಕೊಡ್ತೀರಿ. ಓಕೆ, ಸೊ ಹೇಳ್ದಷ್ಟೆಲ್ಲ ಹೆಚ್ಚು ಕಡಿಮೆ ಕೊಡ್ತಾ ನೋಡ್ರಿ ಮಾತಾಡ್ದಂಗೆ.
ಆಯ್ತು, ಕೊಡ್ತೇವೆ.
ಸೊ ಇವು ಹಲ್ ಮಾಡಿಲ್ಲ, ಹಲ್ ಮಾಡಿಲ್ಲ, ಒಂದು ಎರಡಲ್ಲ ಒಂದು ಹಲ್ ಮಾಡಿಲ್ಲ ನೋಡಿ ಕರುಗಳು.
ಇವು ಹಾಲು ಮಾಡಿಲ್ಲ ರೀ. ಒಂದು ಎರಡರಲ್ಲಿ ಐತಿ, ಒಂದು ಹಾಲು ಮಾಡಿಲ್ಲ. ಹಾಲು ಮಾಡಿಲ್ಲ. ಹ್ಞೂ,
ಹೇಳ್ತೀರಿ ಅಪ್ಪ ಇವಕ್ಕೆ?
ಈಗ ಒಂದೇ ಹೇಳ್ತಾವೆ ರೀ.
1.5.
ಹ್ಞೂ, ಕೊಡೋದ ಒಂದು 95 99.
ಕೊಡೋದಾದ್ರೆ 90 95 ಕೊಡ್ತೀರಿ. ಓಕೆ.
ಹ್ಞೂ,
ಸೊ ಅಲ್ಲೊಂದು ಅಮರಾವತಿ ಜಾತಿ ಇದೆ, ಅದೊಂದು ಮಾಡೋಣ ಬರ್ರಿ.
ಹಾಂ, ಅದೊಂದು ಮೇಡಮ್.
ಓಕೆ. ಸೊ ಸಾಕತ್ತಾಗಿದೆ ನೋಡ್ರಿ.
ವ್ಯಾಪಾರ ಏನಪ್ಪ? ವ್ಯಾಪಾರ ಏನು? ವ್ಯಾಪಾರ ಏನೈತಿ?
ಹಲ್ಲಾಗೇನದ ಕೊಡ್ರಿ ಇವು?
ನೀವು ಆರಲ್ಲಿ ನಾಲ್ಕಲ್ಲ ರೀ.
ಆರಲ್ಲ, 1.70.
ಹ್ಞೂ, 1.70 ಐತೆ ರೀ.
ಸೊ ಸಾಕತ್ತಾಗಿದೆ. ಅಮರಾವತಿ ಏನ್ರಿ?
ಅಮರಾವತಿ ರೀ.
ಅಮರಾವತಿ ಸಾಕತ್ತಾಗಿದೆ ನೋಡ್ರಿ. ಫೈನಲ್ ಎಷ್ಟಾಗ್ಬೋದು ರೀ ಪರ್ಸನ್?
ಪನೇ 1.50 ಬಿಡ್ತೀವಿ,
1.50. ಸೊ ಮಾತಾಡಿದ್ರೆ ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ.
ಕೊಡ್ತೇವೆ ರೀ.
ಸೊ ಒಳ್ಳೆ ಸೈಜಲ್ಲಿ ಇದಾವು ಎಲ್ಲ.
ಸೊ ಮಾತಾಡ್ಬೋದು ನೋಡ್ರಿ. ಪ್ರಸನ್ನ ಅವ್ರು ಮತ್ತೆ ಗಣೇಶ್ ಗೌಡ್ರ ನಂಬರ್ ಹಾಕಿರ್ತೀನಿ. ಸೊ ಯಾವ ನಮ್ಮ ಡೀಟೇಲ್ಸ್ ಎಲ್ಲ ಹೇಳ್ತಾರೆ ಅವರು. 35 ಜೋಡಿ ಇದು, ಐದು ಜೋಡಿ ಬರ್ಲಿಕ್ಕಿದೆ ನೋಡ್ರಿ.
ಇನ್ನೂ ಜೋಡಿ ಬಂದಿಲ್ಲ ರೀ, 30 ಜೋಡಿ ಬಂದ.
5 ಜೋಡಿ. ಹಾಂ, ಎಷ್ಟನೇ ತಾರೀಕುವರೆಗೆ ಇರ್ತೈತೆ ಜಾತ್ರೆ?
ಈಗ 8 ದಿವಸ.
ಹಾಂ, 8 ದಿವಸ, 15 ತಾರೀಕು, 15 ತಾರೀಕುವರೆಗೂ ಇರ್ತಾವೆ ನೋಡಿ.
8. ಹಾಂ ಹಾಂ ರೀ. ಕುದುರಪ್ಪನ ಹಬ್ಬ ಆಗತ್ಲೆ.
ಹಾಂ ಹಾಂ. ಸೊ ಇವತ್ತಿಂದಾನೇ ಜೋರು ನೋಡಿ, ಎಲ್ಲ ಟೋಟಲ್ 35 ಜೋಡಿ ಬಂದಿದ್ದಾವೆ ಇವತ್ತು.
ಇಲ್ಲಿ ಉಳಿದು ಹಾವೇರಿಗೆ ಹಾಕ್ತೇವೆ.
ಉಳಿದಿಲ್ಲ ಹಾವೇರಿ. ಹಾಂ ಹಾಂ.
ಹಾವೇರಿಗೆ ಹಾಕ್ತೇವೆ, ಹಾವೇರಿ ಹಾಕ್ತೇವೆ.